Hello everyone, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ಬೇಸಿಕ್ ಪದಗಳನ್ನು ನೋಡೋಣ. ನೀವು ಇಂಗ್ಲೀಷ್ ಕಲಿಯಲು ಬಿಗಿನರ್ ಆಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ದಿನ ಬರುವ ವಿಡಿಯೋವನ್ನು ನೋಡಿ ಮತ್ತು ಅರ್ಥ ಮಾಡಿಕೊಂಡು ನೀವು ಇಂಗ್ಲೀಷ್ನ ಫ್ಲೂಯೆಂಟಾಗಿ ಮಾತಾಡಬಹುದು. ಈಗ ಬನ್ನಿ, ತಡ ಮಾಡದೆ ಪದಗಳನ್ನು ಕಲಿಯೋಣ.
ಬನ್ನಿ, ಈಗ 50 ಸಾಮಾನ್ಯ ಪದಗಳನ್ನ ಕಲಿಯೋಣ. ಮೊದಲಿಗೆ ನಾನು. ನಾನು ಅಂದರೆ I, I. ತಿಳಿಸು ಅಂದರೆ ಇನ್ಫಾರ್ಮ್, ಇನ್ಫಾರ್ಮ್. ಹೇಳು ಅಂದರೆ ಟೆಲ್, ಟೆಲ್. ಮರ ಅಂದರೆ ಟ್ರೀ, ಟ್ರೀ. ಮಗು ಅಂದರೆ ಚೈಲ್ಡ್, ಚೈಲ್ಡ್. ನಡೆ ಅಂದರೆ ವಾಕ್, ವಾಕ್. ಅವರು ಅಂದರೆ they, they. ಸಮುದ್ರ ಅಂದರೆ ಸಿ, ಸಿ. ಚಿಕ್ಕದು ಅಂದರೆ ಟೈನಿ ಅಥವಾ ಸ್ಮಾಲ್, ಟೈನಿ ಅಥವಾ ಸ್ಮಾಲ್. ದೊಡ್ಡದು ಬಿಗ್, ಬಿಗ್ ಅಥವಾ ಲಾರ್ಜ್, ಲಾರ್ಜ್. ಕೈ ಹ್ಯಾಂಡ್, ಹ್ಯಾಂಡ್. ಬಾ ಅಥವಾ ಬನ್ನಿ ಕಮ್, ಕಮ್. ಹಿಡಿದುಕೋ ಅಂದರೆ ಹೋಲ್ಡ್, ಹೋಲ್ಡ್. ಹೋಗು ಗೋ, ಗೋ. ಕೇಳು ಅಂದರೆ ಆಸ್ಕ್, ಆಸ್ಕ್. ಕೊಡು ಅಂದರೆ ಗೀವ್, ಗೀವ್. ಕಿಟಕಿ ಅಂದರೆ ವಿಂಡೋ, ವಿಂಡೋ. ಮನೆ ಅಂದರೆ ಹೌಸ್, ಹೌಸ್. ಬಾಗಿಲು ಅಂದರೆ ಡೋರ್, ಡೋರ್. ಪುಸ್ತಕ ಅಂದರೆ ಬುಕ್, ಬುಕ್. ಹಳ್ಳಿ ಅಂದರೆ ವಿಲೇಜ್, ವಿಲೇಜ್. ದುಡ್ಡು ಅಥವಾ ಹಣ ಅಂದರೆ ಮನಿ, ಮನಿ. ಮುಖ ಅಂದರೆ ಫೇಸ್, ಫೇಸ್. ಮೂಗು ಅಂದರೆ ನೋಸ್, ನೋಸ್. ಹಸು ಅಂದರೆ ಕೌ, ಕೌ. ಕರು ಅಂದರೆ ಕಾಫ್, ಎಲ್ ಸೈಲೆಂಟ್, ಕಾಫ್. ಎಮ್ಮೆ ಅಂದರೆ ಬಫೆಲೋ, ಬಫೆಲೋ. ಎತ್ತು ಅಂದರೆ ಬುಲ್, ಬುಲ್. ಸಹಾಯ ಅಂದರೆ ಹೆಲ್ಪ್, ಹೆಲ್ಪ್. ದಯವಿಟ್ಟು ಅಂದರೆ ಪ್ಲೀಸ್, ಪ್ಲೀಸ್. ಮುಚ್ಚು ಅಂದರೆ ಕ್ಲೋಸ್, ಕ್ಲೋಸ್. ಹತ್ತಿರ ಅಂದರೆ ನಿಯರ್, ನಿಯರ್. ಇವತ್ತು ಅಥವಾ ಇಂದು ಅಂದರೆ ಟುಡೇ, ಟುಡೇ. ಬೆಳಗ್ಗೆ ಅಂದರೆ ಮಾರ್ನಿಂಗ್, ಮಾರ್ನಿಂಗ್. ಇಲ್ಲ ಅಂದರೆ ನಾಟ್ ಆಗುತ್ತೆ, ಇಲ್ಲ ಅಂದರೆ ನೋ ಆಗುತ್ತೆ. ನಾಟ್ ಅಥವಾ ನೋ. ದಿನ ಅಂದರೆ ಡೇ, ಡೇ. ಹೇಗೆ ಅಂದರೆ how, how. ಯಾವಾಗ ಅಂದರೆ when, when. ಯಾರು ಅಂದರೆ ಹೂ, ಹೂ. ಏನು ಅಂದರೆ what, what. ಕಲಿ ಅಂದರೆ ಲರ್ನ್, ಲರ್ನ್. ಬೇಕು ಅಂದರೆ ವಾಂಟ್, ವಾಂಟ್. ದಿನಾಲು ಅಂದರೆ Daily, daily. ಸೂರ್ಯ ಅಂದರೆ ಸನ್, ಸನ್. ವಿಶ್ರಾಂತಿ ಅಂದರೆ ರೆಸ್ಟ್, ರೆಸ್ಟ್. ಸಂತೋಷ ಅಂದರೆ ಹ್ಯಾಪಿ, ಹ್ಯಾಪಿ. ಪರೀಕ್ಷೆ ಅಂದರೆ ಎಕ್ಸಾಮ್, ಎಕ್ಸಾಮ್. ಇಷ್ಟ ಅಂದರೆ ಲೈಕ್, ಲೈಕ್. ನೃತ್ಯ ಅಂದರೆ ಡ್ಯಾನ್ಸ್, ಡ್ಯಾನ್ಸ್. ಕೆಲಸ ಅಂದರೆ job, job. Thanks for watching. Please do subscribe my channel.